Friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಈವ್ನಿಂಗ್. ಇವಾಗ ಶಾಪಿಂದ ಬಂದಾದ್ಮೇಲೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸರಿ, ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಬ್ಯುಸಿ ಇದ್ದೀನಿ ಅಂತ ಶಾಪ್ ಇಟ್ಮೇಲೆ. ವ್ಲಾಗ್ ಅಂತೂ ನನಗೆ ಯಾವಾಗ ಸಾಧ್ಯವಾಗುತ್ತೋ ಅವಾಗ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಇತ್ತೀಚೆಗೆ ಸ್ವಲ್ಪ ಒಂದು ವಾರದಿಂದ ನನಗೆ ವ್ಲಾಗ್ಸ್ ಮಾಡೋಕ್ಕಾಗ್ತಾನೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನನಗೆ ಹೆಲ್ತ್ ಇಶ್ಯೂ ಆಗಿತ್ತಂದರೆ ಖುಷಿಮಾಗೆ ಕೋಲ್ಡು ಮತ್ತು ಫೀವರ್ ಇತ್ತು. ಅದ್ರ ಜೊತೆಗೆ ನ ಪಾಪುಗಾದರೆ ಇಲ್ಲ ನನಗಾದರೆ ಪಾಪುಗೆ ಬರುತ್ತೆ, ಇಲ್ಲ ಪಾಪುಗಾದ್ರೆ ನನಗೆ ಬರುತ್ತಲ್ವಾ. ನಂಗೊಂದು ಫುಲ್ ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನನಗೆ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಜಸ್ಟ್ ಅಲ್ಲಿ ವಿ ಶಾಪ್ಗೆ ಹೋಗಿ ಒಂದು ವೀಡಿಯೋ ಶೂಟ್ ಮಾಡಿಬಿಟ್ಟು ಹಾಕ್ಬಿಟ್ರೆ ಮುಗ್ದೋಯ್ತು ಅಷ್ಟೇ. ನನಗೆ ಮಾತಾಡೋಕೆ ಹೋಗ್ತಾರಲ್ಲ. ಇವಾಗಲೂ ಅಷ್ಟೇ, ಇನ್ನೂ ಓಕೆ ಇಲ್ಲ. ಒಂಥರ ಹೆಂಗೆ ಗೊತ್ತಾ, ಕಫ ಕಫ ಥರ ಇಲ್ಲಿಲ್ಲೇ ಗಂಟ್ಲ ಹತ್ರನೇ ಕೂತಿರ್ತದೆ. ಒಂಥರ ಈ ಹೊರಗೂ ಬರಲ್ಲ ಒಳಗೂ ಹೋಗಲ್ಲ, ಆ ಥರ ಇಲ್ಲಿ ಒಂಥರ ಒಣ ಒಣ ಕಫ ಅಂತಾರಲ್ಲ ಆ ಥರ, ಒಣ ಕೆಮ್ಮು ಒಣ ಕಫ ಅಂತಾರಲ್ಲ ಆ ಥರ ಇತ್ತು. ಸೊ ಆದ್ದರಿಂದ ಮಾಡೋಕ್ಕೆ ಆಗಲಿಲ್ಲ ಗೈಸ್. ಬನ್ನಿ, ಸುಮಾರು ಮಾತಾಡೋದಿದೆ. ಹಾಗೆ ಒಂದು ನನ್ನ ಈ ಬ್ಯುಸಿ ಶೆಡ್ಯೂ ರೊಟೀನಲ್ಲಿ ನಾನು ನನ್ನ ನೈಟ್ ರುಟೀನ್ ಯಾವ ರೀತಿ ಇರುತ್ತೆ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಅದರಿಂದ ಇವತ್ತು ನನ್ನ ನೈಟ್ ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ ಅಂತೇಳಿ ಇವಾಗ ಬಂದು ಅಡುಗೆಗೆ ರೆಡಿ ಮಾಡಬೇಕು. ಇವಾಗ ನಾನು ಅಡುಗೆ ಮಾಡೋದೇ ತುಂಬ ಹೆಂಗೆ ಅಂತಂದರೆ ಏನೋ ಒಂದಾಗುತ್ತೆ ಅದು ಮಾಡ್ತೀನಿ, ಎರಡೆರಡು ತಿಂಡಿ ಮಾಡಿಬಿಡ್ತೀನಿ, ಬೆಳಗ್ಗೆನೇ ಅಡುಗೆ ಮಾಡಿಬಿಡ್ತೀನಿ. ಆದ್ದರಿಂದ ಸ್ವಲ್ಪ ನನಗೆ ಏನು ಅಡುಗೆಗಳಾಗಲಿ ರೆಸಿಪೀಸ್ ಆಗಲಿ ತೋರಿಸೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಅದರಲ್ಲಿ ಇವಾಗ ಬಂದು ಏನಂತಂದರೆ ನಿನ್ನೆ ತೊಗರಿಕಾಳು, ಹೂಕೋಸು ಮತ್ತು ಬೀನ್ಸ್, ಗೆಡ್ಡೆಕೋಸು, ಆಲೂಗೆಡ್ಡೆ ಇದೆಲ್ಲ ಹಾಕಿ ಸಾಂಬಾರು ಮಾಡಿದ್ದೆ ನಾನು. ಸೊ ಅದೇ ಇತ್ತು ಇವತ್ತಿನ ಮಧ್ಯಾಹ್ನದವರೆಗೂ ಅದೇ ಮೇಂಟೈನ್ ಮಾಡಿದ್ವಿ. ನಿನ್ನೆ ಮಧ್ಯಾಹ್ನ ಮಾಡಿದ್ದು, ಅದಕ್ಕೆ ಇವತ್ತು ಮಧ್ಯಾಹ್ನಕ್ಕೆ ಆಯಿತು. ಇವತ್ತು ಬೆಳಗ್ಗೆ ಮಾಡಿದ್ರೆ ನಾಳೆ ಬೆಳಗ್ಗೆವರೆಗೂ ಆಗುತ್ತೆ ಹಾಗೆ. ಸೊ ಇವಾಗ ನಾನು ಮಾಡಿದ ಆಯಿತಾ. ಇವಾಗ ಬಂದು ನನ್ನ ಮುದ್ದು ತೋರಿಸ್ತೀನಿ ನೋಡಿ. ಅಲ್ಲಿ ನೋಡಿ, ಸ್ಕೂಲ್ಗೆ ಹೋಗ್ತಾಳೆ. ತಮ್ಮ ಎಲ್ಲಿ ಹೋಗ್ತೀಯ ಮುದ್ದು? ಖುಷಿಮಾ ಎಲ್ಲಿ ಹೋಗ್ತೀರಾ? ಓ, ಅವ್ರು ಸ್ಕೂಲ್ಗೆ ಹೋಗ್ತಾರಂತೆ ಬಟರ್ಫ್ಲೈ. ಆಯ್ತು ಅಮ್ಮ, ಓಕೆ ಅಮ್ಮ, ಬಾಯ್ ಅಮ್ಮ, ನಾನು ಸ್ಕೂಲ್ಗೆ ಹೋಗ್ತೀನಮ್ಮ, ಬಾಯ್ ಅಮ್ಮ ಅಂತ ಹೇಳಿ ಇವಾಗ ಏನೇನೋ ಮಾಡ್ತೈತೆ ಬ್ಯಾಗ್ನ ತಗೊಂಡು. ಹಾಗೆ ಇವಾಗ ಅಡುಗೆ ಸಂಜೆ ಮಾಡಬೇಕು. ಸಂಜೆ ಅಡುಗೆ ಮಾಡ್ಬೇಕಂತಂದರೆ ಸ್ವಲ್ಪ ನನಗೆ ಬಿ ಕಷ್ಟನೇನೆ, ಆದರೂ ಏನು ಮಾಡೋಕ್ಕಲ್ಲ. ಇವಾಗ ಒಂಬತ್ತು ಗಂಟೆ ಎಂಟೂವರೆಗೆ ಬಂದೆ, ಎಂಟೂವರೆ ಆಗೋಯ್ತು ಇವಾಗ ನಾನು ಶಾಪಿಂದ ಮನೆಗೆ ಬರೋಷ್ಟರಲ್ಲಿ. ಇವಾಗ ಏನು ಮಾಡುವ ಅಂತ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ನೋಡಿ ನನಗೆ ಶೀತಕ್ಕೆ ಇಲ್ಲಿ ಹ್ಞೂ ಇಲ್ಲೆಲ್ಲ ಶೀತದ ಗುಳ್ಳೆಗಳೆಲ್ಲ ನನಗೆ ಹೀಟ್ ಆಗಿಬಿಟ್ರೆ ಹೀಟಿನ ಶೀತ ಅನಿಸುತ್ತೆ ಮೇ ಬಿ. ಒಣಕೆಮ್ಮು ಅಂತ ಹೇಳಿದಾಗ ಹೀಟಿನ ಶೀತ ಅಂತ ಹೇಳ್ತಾರೆ.
ಅದಕ್ಕೆ ಇಲ್ಲೆಲ್ಲ ಗುಳ್ಳೆಗಳು ಬರ್ತವೆ, ಕೆಲವೊಂದು ಟೈಮ್ ಮೂಗೊಳಗಡೆ ಎಲ್ಲ ಗುಳ್ಳೆಗಳು ಬರ್ತವೆ. ಸೊ ಯಾರಿಗೆ ಈ ಥರ ಜಾಸ್ತಿ ಆಗುತ್ತೆ, ಮತ್ತು ಇಲ್ಲೆಲ್ಲ ನಮ್ಮ ಸೋಮ್ಗೆ ಹೆಂಗೆ ಅಂದರೆ ಇಲ್ಲೇ ಎದ್ದಾಳುತ್ತೆ ಗುಳ್ಳೆಗಳು, ಇಲ್ಲ ಇಲ್ಲಿ ಬಂದ್ಬಿಡುತ್ತೆ, ಇಲ್ಲಿ ಈ ಜಾಗದಲ್ಲಿ ಗುಳ್ಳೆಗಳು ಬಂದ್ಬಿಡ್ತವೆ. ಚಿಕ್ಕ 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 ಚಿಕ್ಕಕ್ಕೆ ಅಲ್ಲೇ ಸುತ್ತ ಗಾಯ ಆಗ್ಬಿಡುತ್ತೆ ಗುಳ್ಳೆಗಳು ಬಂದು. ನನಗೆ ಇವಾಗ ಈ ಜಾಗದಲ್ಲಿ ಬಂದಿದೆ, ಒಳಗೂ ಅಲ್ಲ, ಈ ಜಾಗದಲ್ಲಿ ಪಾ ಈ ಬಾಟಲ್ ಬಂತು ನಿನ್ನೆ. ಅಯ್ಯಯ್ಯಪ್ಪ ಅಂತಿದ್ದೆ, ಅದು ಬಂದರೆ ನನಗೆ ಸಂಕಟ ಬಂದಾಗೆ ಒಂಥರ ಪೇಯ್ನ್ ಆಗುತ್ತೆ ಅದು ತುಂಬಾ. ಸೊ ಈ ಥರ ಆಗ್ತಾಯಿತ್ತು. ಇವಾಗ ಇವಾಗ ಒನ್ ಟೈಮಿಗೆ ಬಂದು ಏನು ಮಾಡುವ ಅಂತ ಯೋಚನೆ ಮಾಡೋಣ, ಸರಿ ಪಲಾವ್ ಮಾಡೋಣ. ಪಲಾವ್ ಮಾಡಿ ತುಂಬ ದಿನ ಆಯಿತು, ಮೊದಲೆಲ್ಲ ಎಷ್ಟು ಸರಿ ಪಲಾವ್ ಪಲಾವ್ ಅಂತ ಮಾಡ್ತಾನೆ ಇರ್ತಿದ್ದೆ. ಸರಿ ಇವಾಗ ಒಂದು ಪಲಾವ್ ಮಾಡಿಬಿಡೋಣ ಪಟ ಪಟ ಅಂತ ಹೇಳಿ, ಹಾಗೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ಮಾತುಗಳಾಡಬೇಕು, ಒಂದಷ್ಟು ಹೇಳ್ಕೊಬೇಕು ವಿಚಾರಗಳನ್ನ ಮಾತಾಡ್ತಾ ಮಾತಾಡ್ತಾ ಮಾಡುವ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ವ್ಲಾಗ್ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು, ನನಗೇನು ಇದು ಯಾವುದೇ ರೀತಿ ಸ್ಕ್ರಿಪ್ಟ್ ಅಲ್ಲ, ಮತ್ತು ಯಾವುದೇ ರೀತಿ ಕಂಟೆಂಟ್ ಕೂಡ ಇರೋದಿಲ್ಲ. ನನ್ನ life style, busy life style, ನನ್ನ ನನ್ನ ನಮ್ಮನ್ನು ಇಷ್ಟಪಡೋರಿಗೆ, ನನ್ನ ನಿಖಿತಾನ ಇಷ್ಟಪಡೋರಿಗೆ, ನಿಖಿತಾ ಲೈಫ್ ಸ್ಟೈಲ್ ಇಷ್ಟಪಡೋರಿಗೆ, ನಿಮ್ಮೆಲ್ರಿಗೂ ನಮ್ಮ ಲೇಡೀಸ್ಗೆ, ನಮ್ಮ ಲೇಡೀಸ್ ಮಾತ್ರ ಅಲ್ಲ, ಅಯ್ಯೋ ಜೆಂಟ್ಸು ನೋಡ್ತಾರಂತೆ ಎಷ್ಟೊಂದು ವ್ಲಾ ನಮ್ಮ ವ್ಲಾಗ್ ವ್ಲಾಗ್ಸ್ನ. ಸೊ ಖುಷಿ ಆಯಿತು, ಲೇಡೀಸ್ಗೆ ಡೆಡಿಕೇಟ್ ಮಾಡ್ತೀನಿ, ಓಕೆನಾ? ಪಟ್ ಪಟ್ ಅಂತ ಇವಾಗ ಪಲಾವ್ಗೆ ಪಲಾವ್ ಮಾಡೋದಕ್ಕೆ ರೆಡಿ ಮಾಡಿಬಿಡ್ತೀನಿ ಗೈಸ್.
ಮೊದಲಂತೂ ವಾರದಲ್ಲಿ ಎರಡರಿಂದ ಮೂರು ಸರಿ ಪಲಾವ್ನೇ ಮಾಡಿಬಿಡ್ತಿದ್ದೆ, ನನಗೆ ಅಷ್ಟಿಷ್ಟ ಆಗ್ತಾಯಿತ್ತು ಪಲಾವು. ಒಂದು ಅದೇನೋ ಸೀಸನ್ ತಕ್ಕನಾಗೆ ಅಂತಾರಲ್ಲ ಹಾಗೆ, ಯಾಕೋ ಇತ್ತೀಚೆಗೆ ಇಷ್ಟನೇ ಆಗ್ತಾಯಿಲ್ಲ ಅಂತ ಹೇಳಿದೆ. ಇವಾಗ ಹೂಕೋಸೆಲ್ಲ ಇತ್ತಲ್ಲ, ಅದಕ್ಕೋಸ್ಕರ ಮಾಡಬೇಕು ಅಂತ ಅನ್ನಿಸ್ತು. ಸೊ ಸುಮ್ಮನೆ ಅಂದರೆ ಸಿಂಪಲಾಗಿ ಮಸಾಲೆ ಏನೂ ಹಾಕ್ದಲೇ ಮಾಡೋಣ ಅಂತ ಹೇಳ್ಕೊಂಡು ಮಾಡ್ತಾಯಿರೋದು. ನನಗೆ ಇನ್ನೊಂದು ಹೇಳಬೇಕು, ವ್ಲಾಗ್ಸ್ ಇತ್ತೀಚೆಗೆ ಮಾಡೋದಕ್ಕೆ ಆಗ್ತಾಯಿಲ್ಲ. ರೀಸನ್ ಬಂದುಬಿಟ್ಟು ಯಾಕೆ ಅಂದರೆ, ನಮ್ಮ ಶಾಪಲ್ಲಿ ಅಂಜು ಅಂತ ಹೇಳ್ಬಿಟ್ಟು ವರ್ಕ್ ಮಾಡ್ತಾಯಿದ್ರು ಸ್ಟಾಫು, ಅವರು ಕೆಲಸ ಬಿಟ್ಬಿಟ್ಲು. ಮನೆಯಲ್ಲೇನೋ ಫ್ಯಾಮಿಲಿನಲ್ಲೇನೋ ಇಶ್ಯೂ ಇದೆ ಅಂತ ಹೇಳ್ಬಿಟ್ಟು ತುಂಬ ಅವಾಗವಾಗ ತುಂಬಾ ರಜೆ ಹಾಕ್ತಾಯಿದ್ಲು. ನಾನು ಹೋಗ್ಲಿ ಬಿಡು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಾಯಿದ್ದೆ. ಆದರೆ ಇವಾಗ ರಜಾನೇ ಹಾಕ್ಬಿಟ್ಲು. ಆದರೆ ಕೆಲಸಕ್ಕೆ ಕ್ರಿಸ್ಮಸ್ ದಿನ ಬರಲ್ಲ ಅಂತ ಹೇಳಿದ್ಲು. ಹೋಗ್ಲಿ ಕ್ರಿಸ್ಮಸ್ ದಿನ ಒಂದು ರಜಾ ಅಲ್ವಾ ಅಂದ್ಕೊಂಡ್ರೆ ಆಮೇಲೆ ಬರದೇ ಬಿಟ್ಬಿಟ್ಲು. ಇನ್ನೂ ಹೇಳಿಲ್ಲ ನನಗೆ ನಾನು ಕೆಲ್ಸಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು. ಆದರೆ ನನಗೆ ನಾನೇ ಇದು ಮಾಡ್ಕೊಂಡು, ನಾನೊಬ್ಳು ಇನ್ನೊಬ್ಬರು ಸ್ಟಾಫ್ ಇದ್ದಾರೆ, ಆದ್ದರಿಂದ ಇಬ್ಬರೇ ಮೇಂಟೈನ್ ಮಾಡ್ತಾಯಿದ್ದೀವಿ. ಆದರೂ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕಿದ್ದೆ, ಯಾರಾದರೂ ಕೆಲಸಕ್ಕೆ ಬರೋರಿತ್ತು ಅಂದರೆ, ಅಂದರೆ ನಾವಿರೋದು ಅಬ್ಬಿಗೆರೆ, ಕಮ್ಗೊಂಡನಹಳ್ಳಿ, ಕೆ ಜಿ ಹಳ್ಳಿ ಅಂತ. ಸೊ ಅಲ್ಲಿ ನಿಯರ್ ಯಾರಾದರೂ ಇತ್ತು ಅಂತಂದರೆ, ಅಂದರೆ ವಾಕಬಲ್ ಡಿಸ್ಟೆನ್ಸ್ ಇರಬೇಕು, ಇಲ್ಲ ಅಂತಂದರೆ ಅವ್ರಿಗೆ ಟೂ ವೀಲರ್ ಇರಬೇಕು. ಯಾರಾದರೂ ಇದ್ದರೆ ಖಂಡಿತ ಬರ್ಬೋದು. ಇವಾಗ ನಾನು ಅಂದ ಕಾಲತ್ತಲೇ ಒಂದು ಸರಿ ನನಗೂ ಜಾಬ್ ಬೇಕು, ಎಲ್ಲಾದ್ರು ಕೆಲ್ಸಕ್ಕೆ ಹೋಗೋಣ, ಮನೇಲೇ ಇದ್ದೇನಪ್ಪ ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಅಂದರೆ ಬ್ಯೂಟಿಷಿಯನ್ ಆಗಿರುವಾಗಲಿ, ಬ್ಯೂಟಿ ಪಾರ್ಲರ್ ನಾನು ಸೇಲ್ ಮಾಡಿದ್ಮೇಲೂ ಕೂಡ ಕೊಟ್ಬಿಟ್ಟಾದಮೇಲೆ ಮನೇಲೇ ಸುಮ್ಮ ಕೂತಿರ್ತಿದ್ದೆ. ಅಯ್ಯೋ ಎಲ್ಲರೂ ಕೆಲ್ಸಕ್ಕೆ ಹೋಗೋಣ, ಕೂತು ಕೂತು ಬೇಜಾರಾಗ್ತಾಯಿದೆ, ಮನೇಲಿ ಸೋಂಬೇರಿ ಆಗ್ತಾಯಿದ್ದೀನಿ ಅಂತ ಅನ್ಸೋದು. ಆ ಆ ಟೈಮ್ನಲ್ಲಿ ನನಗೆಲ್ಲೂ ಕೆಲಸ ನನಗೆ ಕಂಫರ್ಟಬಲ್ ಆಗಿರೋ ಥರನೇ ಸಿಗ್ತಾನೇ ಇರಲಿಲ್ಲ. ಆಮೇಲೆ ನನಗೆ ಇನ್ನೊಂದು ಏನಂದರೆ ಹಿಂದಿ ಇಂಗ್ಲೀಷು ಅದು ಮಾತಾಡೋದಕ್ಕೆ ಬರೋದಿಲ್ಲ ನಿಜವಾಗ್ಲೂ.
ಅಯ್ಯೋ ಹೊರಗಡೆ ಹೋದರೆ ನನಗೆ ಹಿಂದಿ ಇಂಗ್ಲೀಷೆಲ್ಲ ಮಾತಾಡಬೇಕೇನೋ, ಅದೆಲ್ಲ ಕೇಳ್ತಾರೇನೋ, ಆ ಥರ ಎಲ್ಲ ಯೋಚನೆ ಮಾಡ್ತಾಯಿದ್ದೆ ನಾನು. ಕ್ವಾಲಿಫಿಕೇಷನ್ ಇದ್ದರೂ ಕೂಡ ಆ ಎರಡು ಭಾಷೆ ಬರದೇ ಇರೋದಕ್ಕೆ ನನಗೊಂಥರ ಹಿಂದೆ ಮುಂದೆ ಆಗ್ತಾಯಿದ್ದೆ ಕೆಲ್ಸಕ್ಕೆ ಹೋಗೋದಕ್ಕೆ. ಆದರೆ ನಮ್ಮ ಈ ನನ್ನ ನಮ್ಮ ಶಾಪಲ್ಲಿ ಹಿಂದಿ ಬರಬೇಕು, ಇಂಗ್ಲೀಷ್ ಬರಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ನಮ್ಮ ಲೇಡೀಸ್ಗೂ ಕೂಡ ಹೇಳ್ತಾ ಇದ್ದೀನಿ, ಯಾರಿಗಾದ್ರೂ ಯಾರಾದರೂ ಕೆಲ್ಸಕ್ಕೆ ಬರಬೇಕು ಅನ್ನೋ ಥರ ಏನಾದರೂ ಪ್ಲ್ಯಾನ್ ಇತ್ತು ಅಂತಂದರೆ ಇವಾಗಲೂ ಹೇಳ್ತಾ ಇದ್ದೀನಿ, ಟೂ ವೀಲರ್ ಇರಬೇಕು, ನಿಮ್ಮ ಹತ್ರ ಓನ್ ವೆಹಿಕಲ್ ಇರಬೇಕು, ಸ್ವಲ್ಪ ಡಿಸ್ಟೆನ್ಸ್ ಅಂತ ಅಂದ್ರೂ ಕೂಡ. ಮತ್ತು ಇನ್ನೊಂದು ಏನಂತಂದರೆ ಏನು ನನಗೆ ಆದಷ್ಟು ನಾನು ವಾಕಬಲ್ ಡಿಸ್ಟೆನ್ಸ್, ನಮಗೆ ಟೈಮಿಂಗ್ಸ್ ಕೂಡ ಕೇಳ್ತಾಯಿದ್ರಿ. ನಮ್ಮ ಶಾಪ್ ಓಪನ್ ಆಗೋದು ಬೆಳಿಗ್ಗೆ ಹತ್ತುವರೆಗೆ ಓಪನ್ ಆದರೆ ಮತ್ತು ಸಂಜೆ ಈವ್ನಿಂಗ್ ಎಂಟು ಗಂಟೆಗೆ ಶಾಪು ಕ್ಲೋಸ್ ಆಗ್ಬೋದು. ಸೊ ಇಷ್ಟು ದಿನ ಅದೇ ಥರನೇ ನಾವು ನಡ್ಸ್ಕೊಂಡು ಬಂದಿರೋದು. ಅದರಿಂದ ಅಲ್ಲಿವರೆಗೂ ನನಗೆ ಬೇಕಾಗ್ತಾರೆ. ಯಾರಾದರೂ ಈ ಥರ ಏನು ಕೆಲ್ಸಕ್ಕೆ ಬೇಕಪ್ಪ ನಾವು ಅನ್ನೋ ಥರ ಏನಾದ್ರು ಇತ್ತು ಅಂತಂದರೆ, ಇಲ್ಲ ಏನಂತಂದರೆ ನೀ ನಮ್ಮ ಶಾಪಲ್ಲೇ ಕೆಲಸ ಮಾಡಬೇಕು ಅನ್ನೋ ಏನಾದರೂ ಇದಿತ್ತು ಅಂತಂದರೆ ಖಂಡಿತ ನನಗೆ ಯಾರಾದ್ರು ಒಳ್ಳೆಯವ್ರು ಸಿಕ್ಕೇ ಸಿಗ್ತಾರೆ. ಒಳ್ಳೆ ನಾನು ಯಾವಾಗಲೂ ಅನ್ಕೋತಾ ಇರ್ತೀನಿ, ನಮ್ಮ ಒಳ್ಳೆತನಕ್ಕೆ ಎಲ್ಲ ದೇವರೆಲ್ಲೋ ಒಂದು ಕಡೆ ಕಳಿಸ್ಕೊಡ್ತಾರೆ ಬಿಡು, ಆಗುತ್ತೆ ಬಿಡು, ಅವ್ರಿಗೂ ಎಲ್ಲೋ ಒಂದು ಕಡೆ ಇನ್ನೂ ಒಬ್ರಿಗೆ ನನ್ನ ಥರ ಯೋಚನೆ ಮಾಡ್ತಾರೆ, ಅವ್ರಿಗೂ ಎಲ್ಲೋ ಒಂದು ಕಡೆ ಒಳ್ಳೆ ಒಳ್ಳೆ ಕೆಲಸ ಸಿಕ್ತಪ್ಪ ಅಂತ ಅನಿಸುತ್ತೆ ಬಿಡು ಅಂತ ನಾನು ನಂಬಿದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ಒಂದು ವಿಷಲ್ ಆಯಿತು, ಆಫ್ ಮಾಡಿದೆ. ಕಿಚನ್ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಸಂಜೆ ಟೈಮ್ ಅಂತ ಅಂದರೆ ನಂಗೆ ಈ ಥರ ರೊಟೀನ್ ಇರುತ್ತೆ. ಇಲ್ಲ ಅಂತಂದರೆ ಖುಷಿಗೆ ಊಟ ಮಾಡಿಸ್ಬಿಟ್ಟು ಆರಾಮಾಗಿ ಒಂದು ಸ್ವಲ್ಪ ಯಾರ ಜೊತೆನೂ ಮಾತಾಡಿಕೊಂಡು, ಮಾತಾಡಿದ್ರೆ ಆದರೆ ಮಾತಾಡ್ತೀನಿ, ಇಲ್ಲ ಅಂತಂದರೆ ಈ ಥರ ಟೈಮ್ ಸ್ಪೆಂಡ್ ಮಾಡಿಬಿಡ್ತೀನಿ. ಇವಾಗ ಪಾತ್ರೆಗಳಂತೂ ಯೂಶಲಿ ಡೈಲಿ ಇದ್ದೇ ಇರುತ್ತೆ. ಅದು ನನ್ನ ಮಧ್ಯಾಹ್ನ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ರು ಕೂಡ ಸಂಜೆ ಅಷ್ಟರಲ್ಲಿ ಕಾಫಿದಂತೆ ಅದಂತೆ ಇದಂತೆ ಎಲ್ಲ ಪಾತ್ರೆಗಳನ್ನು ಹಾಕ್ಬಿಟ್ಟಿರುತ್ತೆ, ಇದು ಮಾಡ್ಕೊತೀನಿ. ಇಲ್ಲಿ ಇಷ್ಟು ಪಾತ್ರೆಗಳು ಇವಾಗಿದೆ, ಅಷ್ಟು ಪಾತ್ರೆಗಳು ಜೋಡಿಸ್ಬೇಕು. ಜೋಡಿಸಿಲ್ಲ ನಮ್ಮ ಮನೆಯಲ್ಲಿ. ಸೋಮ್ ಡಿಪಾರ್ಟ್ಮೆಂಟ್ ಅದು, ಪಾತ್ರೆ ಜೋಡಿಸೋದು ಸೋಮ್ ಡಿಪಾರ್ಟ್ಮೆಂಟು. ಅದರಿಂದ ಪಾತ್ರೆ ಜೋಡಿಸಿಲ್ಲ. ನನಗೆ ಏನು ಗೊತ್ತಾ, ಪಾತ್ರೆಗಳಲ್ಲಿ ಇತ್ತು ಅಂತಂದರೆ ತೊಳೆದು ತೊಳೆದು ಪಾತ್ರೆ ಹಾಕೋಕ್ಕೆ ಮನ್ಸು ಬರಲ್ಲ. ಅದೇ ಖಾಲಿ ಇದ್ರೆ ಟಬ್ಬು ಟಕ ಟಕ ತಲೆ ತೊಳೆದ್ಬಿಟ್ಟು ಪಟ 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 ಅಂತ ಹಾಕ್ಬಿಡ್ತೀನಿ. ಹಂಗೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆಯ್ತೆಲ್ಲ ಪಾತ್ರೆಗಳೆಲ್ಲ ತೆಗ್ದಾಕ್ತೆ, ಅದೊಂದು ತೊಳೆದ್ಬಿಟ್ಟು ಇಟ್ಬಿಟ್ಟು ಅದೆಲ್ಲ ಈರುಳ್ಳಿ ಸಿಪ್ಪೆ ಅದೆಲ್ಲ ವೆಟ್ ಏನಿದೆ ಏನು ವೆಟ್ ಏನು ವೆಟ್ ಕಸ ಅದನ್ನೆಲ್ಲ ಹಾಕಿ. ಕೆಲವೊಂದು ಟೈಮ್ ಮಾತೇ ಬರಲ್ಲ, ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಕಣ್ಣೆಲ್ಲ ತುಂಬ ಒಂಥರ ಉರಿತಾ ಇದೆ ನನಗೆ, ಹೀಟಾಗಿದೆ ಅಂತ ಗೊತ್ತಾಗ್ತಾದೆ, ಇಲ್ಲಿ ರೆಡ್ ಆಗ್ತಾಯಿದೆ ಕಣ್ಣೆಲ್ಲ. ಸೊ ಅದಕ್ಕೋಸ್ಕರ ಇನ್ನು Non-veg ಏನು ಮಾಡಿಲ್ಲ ನಾವು, ಯಾಕಂದರೆ ಇವತ್ತು ಸಂಕಷ್ಟ ಚತುರ್ಥಿ, Non-veg ಏನು ಮಾಡಲ್ ಮಾಡಿಲ್ಲ ಇವತ್ತು, ಬುಧವಾರ ಅಲ್ವಾ, ಆದ್ದರಿಂದ ಸ್ವಲ್ಪ ಕಮ್ಮಿನೇ ಮಾಡ್ತಾಯಿದ್ದೀನಿ Non-veg. ಮತ್ತು ಇನ್ನೂ ಏನಂದರೆ ಸೋಮ್ ಬಂದು Non-veg ತಿಂತಾ ಇಲ್ಲ. ಯಾಕೆ ಅಂದರೆ ಏನಪ್ಪ ಇಲ್ಲಿ ಸಂಕ್ರಾಂತಿ ಹಬ್ಬದವರೆಗೂ ತಿನ್ನಲ್ಲ. ಯೂಶಲಿ ನನ್ನ ಮದುವೆ ಆದಾಗ ಬಂದು ಹೇಗಿತ್ತು ಅಂತಂದರೆ ನಾನ್ ವೆಜ್ಜೇ ತಿಂತಾ ಇರಲಿಲ್ಲ. ಹೆಂಗೆ ಅಂತಂದರೆ ದೀಪಾವಳಿ ಹಬ್ಬದಿಂದ ಸಂಕ್ರಾಂತಿ ಹಬ್ಬದವರೆಗೂ ನಾನ್ ವೆಜ್ಜೇ ತಿಂತಾರಲ್ಲ. ಯಾಕಂದರೆ ಶಬರಿಮಲೆ ಏನು ಆ ಪೂಜೆ ಬರುತ್ತಲ್ವಾ, ಮಾಲೆ ಹಾಕಿಸ್ಕೊಳ್ಳೋದು ಆ ಥರ ಎಲ್ಲ ಬರುತ್ತಲ್ವ ಪೂಜೆ, ಅದರಿಂದ ಆ ಟೈಮ್ನಲ್ಲಿ ತಿಂತಾರಲ್ಲ. ಇವರೆಲ್ಲ ಓಕೆ, ನಾನು ಮದುವೆ ಆಗಿ ಬಂದಿದ್ದೀನಿ ಹೊಸ್ದಲ್ಲಿ, ನನಗೆ ನಾನ್ ವೆಜ್ಜು ನಮಗೆ ಆ ಲೆವೆಲ್ ಒಂದು ತಿಂಗಳು ಬಿಟ್ಟು ಇರ್ತೀವಿ ಕಾರ್ತಿಕ್ ಮಾಸದಲ್ಲಿ ಅಷ್ಟೇ. ಮೂರು ತಿಂಗಳ ತನಕ ನಮಗೆ Non-veg ಎಲ್ಲ ಬಿಟ್ಟಿದ್ದು ಅಭ್ಯಾಸನೇ ಇಲ್ಲ. ಅಥವಾ ಅದು ಬೇರೆ, ನಾನು ಪ್ರೆಗ್ನೆಂಟ್ ಬೇರೆ ಇದ್ದೀನಿ ಆ ಟೈಮ್ನಲ್ಲಿ. ಅಯ್ಯಯ್ಯೋ Non-veg ತಿನ್ನಬೇಕು ಅಂತ ಅನಿಸ್ತಾ ಇದೆ. ಅದರಲ್ಲೂ ಅಮ್ಮ ಮನೆ ಈ ವರ್ಷದ ಮೊದಲನೇ ಜನವರಿ ಟೈಮ್ನಲ್ಲಿ ನಾವು ವರ್ಷ ಫಸ್ಟ್ ವೀಕ್ ಹಬ್ಬ ಇರುತ್ತಲ್ಲ, ಅಲ್ಲಿ ಹೋಗಿದ್ದೀನಿ. ಪ್ರೆಗ್ನೆಂಟ್ ಬೇರೆ, ಟೂ ಮಂತ್ಸು ತ್ರೀ ಮಂತ್ಸು ಇದೆ ಅಂತ ಅಂದ್ಕೊಂಡೆ ಅನ್ಕೊಂತೀನಿ, ಟೂ ಮಂತ್ಸ್ ಅನ್ಸುತ್ತೆ. ಬಾಯೆಲ್ಲ ಒಂಥರ ಬೇರೆ ವಾಮಿಟ್ ಮಾಡಿ ಮಾಡಿ ಸುಸ್ತು. Non-veg ತಿನ್ಬೇಕಂತ ಆಸೆ ಆಗ್ತದೆ. ಅವರೆಲ್ಲ ಇಲ್ಲಿ ನಮ್ಮ ಮನೆಯಲ್ಲಿ ಸೋಮೆಲ್ಲ ರೂಲ್ಸ್ ಮಾಡಿ ಕಳ್ಸಿದ್ರು, ಕಂಡೀಷನ್ ಹಾಕಿ ಕಳ್ಸಿದ್ರು, Non-veg ತಿನ್ನಬಾರ್ದು ನೀನು ಅಲ್ಲಿ ಹೋಗಿ, ನಮ್ಮದು ಈ ಥರನೇ ಇರೋದು ಅಂತ. ನನಗೆ ತಗೋ ಆಗ್ತಾ ಇಲ್ಲ, ಬಿಡ್ತಾ ಇಲ್ಲ, ಮನ್ಸು ಇದಾಗ್ತಾ ಇಲ್ಲ. ಲಾಸ್ಟಿಗೆ ಆಗಿದಾಗ್ಲಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಕದ್ದು ಮುಚ್ಚಿ ತಿಂದ್ಬಿಟ್ಟೆ ನಾನ್ ವೆಜ್ನ. ಅಮ್ಮ ಏನಾಗಲ್ಲ ಬಿಡು, ಪ್ರೆಗ್ನೆಂಟ್ ಇದೆಯಾ ಏನಾಗೋದಿಲ್ಲ ಅಂತ ಹೇಳಿದ್ರು. ಸೊ ಇದೇ ಥರ ಸುಮಾರು ವರ್ಷಗಳು ಫಾಲೋ ಮಾಡ್ಕೊಂಡು ಬಂದಿದ್ದು ಆಯಿತಾ. ಅದಾದಮೇಲೆ ಏನಾಯಿತು, ರಕ್ಷಿತ ಸ್ವಲ್ಪ ಬೆಳೀತಾ ಬೆಳೀತಾ ನಾವು ಸಪ್ರೇಟ್ ಆಗಿದ್ವಲ್ವಾ, ಸೊ ಎಲ್ಲ ಬೆಳೆದ್ಬಿಟ್ಟು ನಾನು ಅಂದ್ಕೊಂಡೆ ನಾವು ಶ್ರಾವಣ ಮೇನ್ ಮಾಡಬೇಕಾಗಿರೋದು, ಕಾರ್ತಿಕ ಮಾಸ ನಾವು ಇದು ಇವ್ರು ನಮ್ಮ ಅತ್ತೆ ಮಾಡ್ಕೊಂಡಿರೋದು. ಅಯ್ಯಪ್ಪ ಸ್ವಾಮಿ ಮಾಲೆ ಅದು ಯಾರೋ ಯಾರಿಗೋ ಅದು ತುಪ್ಪದ ಕಾಯಿ ತುಂಬ್ಸಕ್ ಬಿಡ್ತಿದ್ರಂತೆ, ಅದಕ್ಕೆ ಅವ್ರು Non-veg ತಿನ್ನೋದು ಬಿಟ್ಟಿದ್ರಂತೆ. ಸೊ ಅವ್ರು ಇವ್ರು ಫಾಲೋ ಮಾಡ್ಕೊಂಡು, ನಮ್ಮದು ವಂಶ ಪಾರಂಪರ್ಯದಿಂದ ಫಾಲೋ ಮಾಡ್ಕೊಂಡು ಬಂದಿರೋದಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಕಾರ್ತಿಕ ಮಾಸದಲ್ಲಿ ಒನ್ ಮಂತ್ ಬಿಡೋಣ, ಶ್ರಾವಣ ಮಾಸದಲ್ಲಿ ನಾವು ಎಲ್ಲರೂ ತಿಂತಾರೆ. ಶ್ರಾವಣ ಮಾಸದಲ್ಲಿ ಲೆಕ್ಕ ನೋಡಿದ್ರೆ ನಾವು ಗೋವಿಂದನ್ ಮಾಡ್ತೀವಿ, ಓಕೆನಾ. ಸೊ ಆ ಮಂತಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಕ ಮತ್ತೆ ರಕ್ಷಿತ್ ಹುಟ್ಟಿದ್ದು ಅದೇ ಮಂತು, ನಾವು ತಿರುಪತಿಗೆ ಬೇರೆ ಹೋಗ್ತೀವಿ ಆ ಟೈಮ್ನಲ್ಲಿ. ಸೊ ಆದ್ರಿಂದ ಯೋಚನೆ ಮಾಡಿ ನಾನೇನು ಮಾಡಿದೆ, ಇಲ್ಲ ನಮಗೆ ಮೂರು ತಿಂಗಳು ತನಕ Non-veg ತಿಂದಲೇ ಇರೋದಕ್ಕೆ ಆಗೋದಿಲ್ಲ. ಸೊ ಏನು ಮಾಡ್ತೀವಿ, ಶ್ರಾವಣದಲ್ಲಿ ಒಂದು ತಿಂಗಳು ತಿನ್ನೋದು ಬಿಡ್ತೀವಿ, ಮತ್ತು ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ತಿನ್ನೋದು ಬಿಡ್ತೀವಿ ಅಂದ್ಬಿಟ್ಟು ನಾವು ಮಾತ್ರ ಫಾಲೋ ಮಾಡ್ಕೊಂಡು ಬಂದ್ವಿ. ಸೊ ಬೇರೆ ಗೊತ್ತಿಲ್ಲ ನನಗೆ, ಯಾರು ತಿಂತಾರೆ ಯಾರು ಬಿಡ್ತಾರೆ ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಎಷ್ಟು ದಿನ ಅದೇ ರೀತಿ ಫಾಲೋ ಮಾಡ್ತಾ ಇದ್ವಿ. ಇವಾಗೇನೋ ಸೋಮಿದ್ದಕ್ಕಿದ್ದಂಗೆ ಇಲ್ಲ ನಿಖಿತಾ, ನಾನು ಸಂಕ್ರಾಂತಿ ಹಬ್ಬದವರೆಗೂ ತಿನ್ನಲ್ಲ ಅಂತ ಹೇಳಿದ್ರು. ಮೊಟ್ಟೆ ತಿನ್ನ, ಅವ್ರು ನಾನ್ ವೆಜ್ಜೇ ತಿನ್ನಲ್ಲ, ಮೊಟ್ಟೆ ತಿನ್ನೋದು, ಮೊಟ್ಟೆನ ತಿನ್ನಲ್ಲ ಅಂತಂದರು. ಸರಿ ಆಯಿತು ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ಬೇಡ ಅಂತ ಹೇಳಿದ್ಮೇಲೆ ಮತ್ತೆ ಫೋರ್ಸ್ ಮಾಡಬಾರ್ದು ನಾವು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಹಿಂಗೆ ನಮ್ಮದು ಒಂಥರ ಸ್ಟೋರಿ. ನಂದು ಹದಿನೆಂಟು ವರ್ಷ ಮದುವೆಯಾಗಿ ಹದಿನೆಂಟು ವರ್ಷದಲ್ಲಿ ಏಳು ಬೀಳು ನೋವು ನಲಿವು ಕಷ್ಟ ಸುಖ ಇದೆಲ್ಲ ನೋಡಿ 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 ಏನೆಲ್ಲ ನೋಡಿ ಏನೆಲ್ಲ ದಾಟ್ಕೊಂಡು ಇಲ್ಲಿಗೆ ಬಂದು ಮುಟ್ಟಿದ್ದೀನಿ. ಆದರೆ ಅದು ಮೆಮೊರಿ ಇದೆ. ಫಸ್ಟ್ ಮಂತ್ ಆವಾಗ ಫಸ್ಟ್ ಹಬ್ಬ ಬೇರೆ ಅದು. ಸೊ ನನಗೆ ಮೈಂಡಲ್ಲಿದೆ, ಕದ್ದು ಮುಚ್ಚಿ ತಿಂದಿದ್ನಲ್ಲ ಅಂತ ಅಂದ್ಕೊಂಡು ಅದೊಂದು ಅನಿಸ್ತಾ ಇರುತ್ತೆ. ಈ ಟೈಮ್ ಬಂದಾಗ, ಈ ಸಂಕ್ರಾಂತಿ ಹಬ್ಬ ಅಂತ ಬಂದಾಗ ನಾನ್ ವೆಜ್ ನಂಗೆ ಅದೊಂದು ನೆನಪಿಗೆ ಬರುತ್ತೆ ಹೀಗೆ. ಸೊ ಸೋಮ್ ತಿಂದೆ ನನಗೇನು ಟೆನ್ಷನ್ ನಾನಂದೆ ಆಯ್ತಪ್ಪ ನೀವು ತಿನ್ಬೇಡಿ ನಾವು ತಿಂತೀವಿ ಸಾಕು ಅಂತ ಹೇಳ್ಕೊಂಡು ನಾನು ಇನ್ನೇನು ಇನ್ನೊಂದು ಮಾಡೋದು ಅಷ್ಟರಲ್ಲೇ ಐತೆ, ಎಷ್ಟು ಬೇಕು ಅಷ್ಟು ಲಿಮಿಟಾಗಿ ತಿನ್ಕೊಂಡು ಇದೀವಿ ಅಷ್ಟೇ. ಓಕೆ, ಪಟ ಪಟ ಅಂತ ಹೇಳ್ಬಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಮಾತು ಜಾಸ್ತಿ ಆಗ್ಬಿಡ್ತು. ಫಸ್ಟ್ ಇದು ಮುಗಿಸ್ಬಿಟ್ರೆ ನಂಗೆ ಸಮಾಧಾನ. ಅದಕ್ಕೋಸ್ಕರ ಅಷ್ಟೇ ವಿಜಿಲ್ ತಣ್ಣಗತ್ತೆ, ಪಟ್ ಅಂತ ಖುಷಿ ಮಗೆ ಊಟ ಮಾಡಿಸ್ಬೇಕು ಅದಕ್ಕೆ.
ಇನ್ನು ಫಸ್ಟು ಖುಷಿಮಾಗ ಊಟ ಮಾಡಿಸ್ಬಿಟ್ಟೆ. ಊಟ ಮಾಡಿಸಿ ಬಂದಾದಮೇಲೆ ಪಾತ್ರೆಗಳೆಲ್ಲ ತೊಳೆದ್ಬಿಡ್ತಾಯಿದ್ದೀನಿ. ನೈಟ್ ಟೈಮ್ ಆದಷ್ಟು ಪಾತ್ರೆಗಳೆಲ್ಲ ಏನಿದೆ ಅದೆಲ್ಲ ವಾಶ್ ಮಾಡಿಬಿಡ್ತೀನಿ. ಇತ್ತೀಚೆಗೆ ತುಂಬ ಚಳಿ ಇರೋದ್ರಿಂದ ತೊಳೆಯೋದಕ್ಕೂ ಕಷ್ಟ. ಆದರೆ ಹನ್ನೊಂದು ಗಂಟೆವರೆಗೂ ಬಿಗ್ ಬಾಸ್ ಮುಗಿಯೋವರೆಗೂ ಸುಮ್ಮನೆ ಕೂತ್ಕೊಂಡೇ ಇರ್ತೀನಿ. ಆಮೇಲೆ ಕಿಚನ್ ಕಡೆಗೆ ಬಂದಾಗ ಇಲ್ಲ ಇಲ್ಲ ಬೆಳಗ್ಗೆ ಆಗಲ್ಲಪ್ಪ, ಇವಾಗಲೇ ಪಟ ಪಟ ಅಂತ ತೊಳೆದಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ವಾಶ್ ಮಾಡಿ ಇತ್ತೀಚೆಗೆ ತೊಳೆದಿಟ್ಬಿಡ್ತೀನಿ.
ಕಿಚನ್ ಕ್ಲೀನ್ ಆಯಿತು. ಮನೆ ಕಸ ಗುಡಿಸ್ಬೇಕು ಒಂಚೂರು, ಕೆಳಗೆಲ್ಲ ಕಸ ಎಲ್ಲ ಬಿದ್ದಿದೆ. ನಾನು ಅಲ್ಲೊಂದು ಮುಗಿಸ್ಕೊಂಡು ಬರ್ತೀನಿ. ನಾನು ಬರೋಷ್ಟರಲ್ಲಿ ನನ್ನ ಮಗಳು ಏನು ಮಾಡೋಳು ತೋರಿಸ್ತೀನಿ ನೋಡಿ. ಅಲ್ಲಿ ನಮ್ಮಕ್ಕ ನನ್ನ ಮುದ್ದು ಮುದ್ದು ಬಿಡು, ಅದು ಆಟ ಆಡೋಕೆ ಬೇಕಲ್ವ, ಹಂಗೆಲ್ಲ ಮಾಡಬಾರ್ದು ಅಲ್ಲ ನೀನು. ಇಲ್ಲಿ ನೋಡಿ ಏನೇನಾಗಿದೆ ರೂಮ್ ಅವಸ್ಥೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ. ಹಾಂ, I I I ಏನದು ಏನದು? Khushi baby, Khushi baby, where are you? I ಹಿಂಗೆ ಚೇರ್ಗಳೆಲ್ಲ ದಿಕ್ಕಪಾಲು. ಸೊ ಟಿ ಪ ಟಿ ವಿ. ನಮ್ಮ ಮನೆ ನೋಡಿ ಹತ್ತು ಗಂಟೆ ಆದರೂ ಇನ್ನೂ ಬಂದಿಲ್ಲ. ಹಾಂ, ಇಲ್ಲಿ ನೋಡಿ, ಹಾಂ ಹಿಂಗೆಲ್ಲ ಇದೆ. ಇದೆಲ್ಲ ಇವಾಗ ನಾನು ಕ್ಲೀನ್ ಮಾಡಬೇಕು. ಜಲಿ ನೈಟ್ ಟೈಮೇ ಕ್ಲೀನ್ ಮಾಡಿಬಿಡ್ತೀನಿ ನಾನು ಎಲ್ಲ ಕಂಪ್ಲೀಟ್. ಏನೇ ಇದ್ರು ಎಷ್ಟೇ ಸುಸ್ತಿದ್ರು ಕೂಡ ಕ್ಲೀನ್ ಮಾಡಿಬಿಡ್ತೀನಿ. ಕೆಲವೊಂದು ಟೈಮ್ ತುಂಬಾ ಆಗ್ತಾ ಇಲ್ಲಪ್ಪ ನನಗೆ ಅಂತ ಅನ್ನುವಾಗ ಮಾತ್ರ ನಾನು ಕ್ಲೀನ್ ಮಾಡಲ್ಲ. ಅದಕ್ಕೆ ಲಾಸ್ಟಿಗೆ ಎಲ್ಲ ಕೆಲಸ ಕಸ ಗುಡ್ಸೋದೆಲ್ಲ ಮಾತ್ರ ಇಷ್ಟೊತ್ತಿನಲ್ಲೇ ಇಟ್ಕೊತೀನಿ. ಅಂದರೆ ಲಾಸ್ಟಿಗೆ ಕಂಪ್ಲೀಟಾಗಿ ಎಲ್ಲ ಮುಗಿಸಿ ಮಾಡೋದಕ್ಕೆ. ಇನ್ನು ಅದು ಪೂಜೆ ಮಾಡಿದ್ದೆ, ದೀಪ ಇನ್ನೂ ಉರಿತಾ ಇದೆ. ಹ್ಞೂ ಬಾಗಿಲಲ್ಲಿ ದೀಪ ಹಚ್ಚುತ್ತೀನಿ. ಸಂ ಇದು ಏನು ಅಮಾವಾಸ್ಯೆ, ಹುಣ್ಣಿಮೆ, ಸಂಕಷ್ಟಾರ ಚತುರ್ಥಿ ಮತ್ತು ಸೋಮವಾರ, ಗುರುವಾರ ದೀಪ ಹಚ್ಚೆ ಹಚ್ಚುತ್ತೀನಿ. ಇನ್ನು ಅಲ್ಲೂ ಉರಿತಾ ಇದೆ. ಒಂಥರ ಪಾಸಿಟಿವ್ ವೈಬು. ದೀಪ ಉರಿತಾ ಇದ್ರೆ ಹೊಸ್ಲಲ್ಲಿ, ಹೊಸ್ಲು ಪಕ್ಕದಲ್ಲಿ ದೀಪ ಉರಿತಾ ಇದ್ರೆ ಒಂಥರ ಪಾಸಿಟಿವ್ ವೈಬು. ಸೊ ಹಾಗೆ ಇವಾಗ ಬಂದು ಇದೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಆರಾಮಾಗಿ ಕುತ್ಕೊಂಡು ನೆಮ್ಮದಿಯಾಗಿ ತಿಂದ್ಬಿಟ್ಟು ಅದೊಂದು ತಟ್ಟೆ ಏನಿದೆ ಅದನ್ನು ತೊಳೆದಿಟ್ಬಿಟ್ಟು ಆರಾಮಾಗಿ ಮಲ್ಕೊಂಡು ಬಿಡ್ಬೋದು. ನಮ್ಮ ನನ್ನ ಮಗು ಅಲೆ ತಟ್ಟೆಗಳೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಹೋಯ್ತೈತೆ ಅಲ್ಲಿ. ಹಾಂ, ತಟ್ಟೆ, ಸೌಟು, ಒಗ್ಗರಣೆ ಮಾಡೋದು, ಚಾಕು, ಸಿಸರು ಎಲ್ಲ ಎತ್ಕೊಂಡು ಹೋಯ್ತಾಳೆ. ಆದರೂ ನಾನು ಅದನ್ನು ಹ್ಞೂ ಹ್ಞೂ ಅದನ್ನು ನಾನು ಕೆಲವೊಂದು ಟೈಮ್ ಅಯ್ಯಯ್ಯೋ ನೋಡಿದ ತಕ್ಷಣ ಎತ್ಕೊಬಂದು ಇದು ಮಾಡ್ತೀನಿ. ನಾನು ದೇಹದ ಲೋಕದಲ್ಲಿ ನಾನು ಇರ್ತೀನಿ ನೋಡಿ. ಯಾರಿಲ್ಲ ಇವಾಗ, ಅವ್ನು ಅವ್ನು ರೂಮ್ ಸೇರ್ಕೊತಾನೆ, ಓದ್ಕೋಬೇಕು ಮಾಡ್ಕೋಬೇಕು ಅಂತ. ಇನ್ನು ಇವಳು ತಗೋ ಹಿಂಗೆ ಸೋಮ್ ನೋಡಿದ್ರೆ ಹತ್ತು ಗಂಟೆ ಆದರೂ ಬರೋದಿಲ್ಲ. ಎಲ್ಲ ಒಬ್ಬಳೇ ಮಾಡ್ಬೇಕು. ಅಯ್ಯೋ ದೇವರೇ, ಎಲ್ಲ ನಂಗೆ ಅನ್ಸುತ್ತೆ ಅಯ್ಯೋ ಎಲ್ಲ ಒಬ್ಬಳೇ ಮಾಡಬೇಕಾ ಅಂತ ಅನ್ಸುತ್ತೆ ನನಗೆ. ಎಲ್ಲ ಕೆಲಸನೂ ಒಬ್ಬಳೇ ಮಾಡಬೇಕು, ಅಲ್ಲಿ ಮಾಡಬೇಕು, ಇಲ್ಲಿ ಮಾಡಬೇಕು. ಸೊ ಏನಪ್ಪ ಇದು ನನ್ನ ಅವಸ್ಥೆ ಅನ್ನೋ ಥರ ಅನಿಸುತ್ತೆ. ಆದರೆ ತಗೊಂಡಿದ್ದೀನಿ ಚಾಲೆಂಜು, ತಗೋ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ, ಮಾಡಲೇಬೇಕು, ಎಲ್ಲ ಥರನೂ ಫೇಸ್ ಮಾಡಲೇಬೇಕು ಅಂತ ಅನ್ಕೊಂಡು ಮಾಡ್ತಾ ಇದ್ದೀನಿ. ದೇವ್ರ ಶಕ್ತಿ ಕೊಡಪ್ಪ ಅಂತ ಕೇಳ್ತಾ ಇದ್ದೀನಿ. ಕೊಟ್ಟಾಗ ಕೊಟ್ಟಾಗ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋ ನೋ ಖುಷಿಮಾ, ಖುಷಿಮಾ ಇಲ್ಲಿ ನೋಡಪ್ಪ, ಖುಷಿಮಾ ನೋ ಖುಷಿಮಾ ಅದೆಲ್ಲ ಮುಟ್ಬಾರ್ದು, ಚಾಕು ಮಚ್ಚೆ ಎಲ್ಲ ಮುಟ್ಬಾರ್ದು. ಬಿಡ್ರಿ ಇಲ್ಲಿ, ಕ್ಲೋಸ್ ಮಾಡ್ರಿ. ಸ್ಪೂನ್ ಬೇಕಾ? ಸ್ಪೂನ್ ಬೇಕಂತೆ ನಮ್ಮ ಮಗುಗೆ. ಹ್ಞೂ ಹ್ಞೂ ಓಕೆ. ನೋ ಅಂದ್ರೆ ಓ ಸ್ಪೂನ್ ಇಲ್ಲ, ಕೊಡ್ತೀನಿ ಬಿಡು, ಕೊಡ್ತೀನಿ ಬಿಡು, ನಾನು ಅಲ್ಲಿದೆ ಬಿಡು, ಅಲ್ಲಿದೆ ಪಾತ್ರೆ ತೊಳೆದಿಟ್ಟಿದ್ದೀನಿ, ಅಲ್ಲಿದೆ ಕೊಡ್ತೀನಿ. ಸ್ಪೂನ್ ಬೇಕಂತೆ ನಮ್ಮ ತ ಹ್ಞೂ ತ ಗುಡ್ ಗರ್ಲ್ ನನ್ನ ಮಗಳು. ಹಾಂ ಮಮ್ಮಮ್ಮ ಕೊಡ್ತೀನಿ ನೀರು. ನನ್ನ ಮಗಳಿಗೆ ಅದೇ ಹೊಟ್ಟೆ ಹಸಿವಾಗ್ತದೆ ಅನ್ಸುತ್ತೆ, ಸ್ವಲ್ಪ ಪಲಾವ್ ಹಾಕ್ಕೊಟ್ಬಿಡ್ತೀನಿ. ಇರುಮ ಕೊಟ್ಟೆ. ಬಿಸಿ ಬಿಸಿ ಪಲಾವ್. ಜಾಸ್ತಿ ಮಸಾಲೆ ಹಾಕಿಲ್ಲ ನಾನು ಇದಕ್ಕೆ, ಜಾಸ್ತಿ ಮಸಾಲೆ ಬೇಡ ಅಂತಲೇ ನಾನು ಹಾಕಿಲ್ಲ. ಸ್ವಲ್ಪ ಪ್ಲೈನಾಗಿರಲಿ ಅಂತ ಹೇಳ್ಕೊಂಡು. ಸ್ವಲ್ಪ ಉರಿ ಸ್ಟಾರ್ಟಿಂಗ್ ಫ್ಲೇಮ್ ಜಾಸ್ತಿ ಇತ್ತು, ಸ್ವಲ್ಪ ತಳ ಹಿಡ್ದಂಗೆ ಆಗ್ಬಿಟ್ಟಿತ್ತು ಅಷ್ಟೇ. ಅದು ಬೇಡ, ಅದು ಹಿಂಗೆ ಸ್ವಲ್ಪ ಅಷ್ಟೇನೆ. ಇವತ್ತು ಸ್ವಲ್ಪ ಹುಡುಹುಡಿಯಾಗಿ ಮಾಡಿದ್ದೀನಿ, ಒಂದು ಸ್ವಲ್ಪ ಗಂಜಿ ಗಂಜಿ ಥರ ಮಾಡ್ತಾಯಿದ್ದೆ ಯಾವಾಗಲೂ. ತಿನ್ನೋಕ್ಕಾಗ್ತಾರಲ್ಲ ಒಂಥರ ನನಗೆ, ತುಂಬಾ ಗಂಜಿ ಇದ್ರೂ ತಿನ್ನೋಕ್ಕಾಗಲ್ಲ ಅಲ್ವಾ. ಸೊ ಆದ್ರಿಂದ ಇವಾಗ ರೆಡಿ ಆಯಿತು ಬಿಸಿ ಬಿಸಿ ಪಲಾವ್ ಗೈಸ್. ಸಕ್ಕತ್ತಾಗಿ ಎಮ್ಮಿಯಾಗಿ ಬಂದಿದೆ, ತೋರಿಸ್ತೀನಿ ರೀ ಹತ್ರದಿಂದ. ತರಕಾರಿ ಪಲಾವ್ ಎಮ್ಮಿ ಅಲ್ಲ, ಸೂಪರ್ ಅಲ್ಲ ನೋಡಿ. ಕ್ಯಾರೆಟ್ ಜಾಸ್ತಿ ಆಗ್ತೆ ಖುಷಿಮಾ. ಕ್ಯಾರೆಟು ಈ ಥರ ಕೊಟ್ಟರೆ, ಹಿಂಗೆ ಕೊಟ್ಬಿಟ್ರೆ ಅವಳಿಗೆ. ಖುಷಿಮಾ ಬಂದೆ, ಅದು ಸ್ಪೂನ್ ಇದಕ್ಕೆ ಕೇಳಿದ್ದ ನೀನು? ಹಾಂ ಹೀಗೆ ಇಷ್ಟು ಸ್ವಲ್ಪ ಉಡಿ ಉಡಿಯಾಗಿ ಮಾಡಿದೆ ಅಂದರೆ ಖುಷಿಮಾಗಿ ತಿನ್ನಿಸ್ಬೋದು ಆರಾಮಾಗಿ. ಸೊ ಹಾಗೆ ರೆಡಿ ಆಯಿತು ಗೈಸ್. ನಮ್ ನೋಡಿ ಜಾಸ್ತಿ ಮಸಾಲೆ ಇಲ್ಲ, ಏನಿಲ್ಲ, ಇಷ್ಟೇ ನಾನು ಮಾಡೋದು. ಗರಂ ಮಸಾಲನೂ ಕೂಡ ಹಾಕಿಲ್ಲ, ಬರೀ ಚಕ್ಕೆ ಲವಂಗ ಮಾತ್ರ ಹಾಕಿದ್ದೀನಿ ಅಷ್ಟೇ. ಯಾವುದೇ ರೀತಿ ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಏನು ಹಾಕಿಲ್ಲ, ಫುಲ್ ಪ್ಲೈನು. ಯಾಕಂದರೆ ನಮ್ಮ ಮನೆಯಲ್ಲಿ ಖುಷಿಗಾಗಲಿ ಸೋಮ್ಗಾಗಲಿ ಈ ಥರ ತುಂಬ ಇಷ್ಟ ಪ್ಲೈನು. ನನಗೂ ಇತ್ತೀಚೆಗಂತೂ ಈ ಥರನೇ ತುಂಬ ಇಷ್ಟ ಆಗ್ತಾಯಿದೆ, ಆದ್ದರಿಂದ ಇದನ್ನು ಇದೇ ಥರನೇ ಮಾಡ್ತಾಯಿದ್ದೀನಿ.
ಇನ್ನು ಆವಾಗಲೇ ಹೇಳಿದೆ, ಸ್ಟಾಫ್ ಒಬ್ಬರೇ ಇರೋದ್ರಿಂದ ನಾನು ಬೆಳಗ್ಗೆ ಹೋಗಲೇಬೇಕಾಗುತ್ತೆ ಬೇಗ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ ನೈಟನ್ನೇ. ಕಸ ಗುಡಿಸಿ ಮನೆ ಒರೆಸಿ, ಆದರೆ ಒರೆಸ್ತೀನಿ, ಇಲ್ಲಾಂದರೆ ಬೆಳಗ್ಗೆಗೆ ಇನ್ನೊಂದು ಸರಿ ಕಸ ಗುಡಿಸಿ ಮನೆ ಒರೆಸ್ಕೋತೀನಿ. ಮಕ್ಕಳಿರೋ ಮನೆಯಲ್ಲಿ ಯಾವಾಗಲೂ ಗಲೀಜಾಗ್ತಿರುತ್ತೆ, ಆದರೆ ಇತ್ತೀಚೆಗೆ ಕಡಿಮೆನೇ ಸ್ವಲ್ಪ. ಖುಷಿಮ ಎಲ್ಲ ಎಲ್ಲ ಅಂಡೋದು ಮಾಡೋದೆಲ್ಲ ಸ್ವಲ್ಪ ಖುಷಿನೇ, ಖುಷಿ ಕಡಿಮೆನೇ. ಅವಳು ಸುಮ್ಮನೆ ಅವಳ ಪಾಡಿಗಳು ಟಿ ವಿ ನೋಡಿಕೊಂಡು ಏನೋ ಆಟ ಆಡ್ಕೊಂಡು ಒಂದು ಕಡೆ ಕುತ್ಕೊಂಡು ಬಿಡ್ತಾಳೆ. ಇವಳು ಏನು ತೀಟೆ ಅಂತ ಎಲ್ಲ ಏನಿಲ್ಲ. ನನ್ನ ಮಗ್ಳಿಗೆ ಏನಾದ್ರು ಒಂದು ಒಂದು ಸಿಕ್ಬಿಟ್ರೆ ಸಾಕು, ಅವಳು ಅದನ್ನೇ ಒಂದು ಗೊಂಬೆ ಸಿಕ್ಬಿಟ್ರೆ ಸಾಕು, ಅದನ್ನು ಬೇಬಿ ಬೇಬಿ ಅಂದ್ಕೊಂಡು ಅದ್ರ ಪಾಡಿಗೆ ಅದ್ರ ಜೊತೆ ಆಟ ಆಡಿಕೊಂಡು ಅದಕ್ಕೆ ತಿನ್ಸೋದಂತೆ, ಅದಕ್ಕೆ ಹಾಲು ಕುಡಿಸ್ಬೇಕಮ್ಮ ಇದಕ್ಕೆ ಅಂತೆಲ್ಲ ಅಂದ್ಕೊಂಡು ಆ ಆ ಡಾಲೆ ಟಾಯ್ ಅವಳಿಗೆ ಮಗು ಆಗ್ಬಿಟ್ಟಿರುತ್ತೆ. ಆ ಥರ ಅವಳ ಪಾಡಿಗೆ ಅವಳು ಇರ್ತಾಳೆ. ನಾನು ಏನಾದರೂ ಇವಾಗ ಬೆಳಗ್ಗೆ ಏನೋ ಮಾಡಿ ಹೋಗಿರ್ತೀನಲ್ವ, ಇನ್ನು ಸಂಜೆ ಬರೋಷ್ಟಕ್ಕೆ ಏನೋ ಒಂಚೂರು ಅಂಡಿದ್ರೆ ಮಾಡಿದರೆ ನನಗೂ ಒಂದು ಸ್ವಲ್ಪ ರಿಲೀಫ್ ಅನಿಸುತ್ತೆ, ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ರೆ. ಅದಕ್ಕೋಸ್ಕರನೇ ಎಲ್ಲನೂ ಹೀಗೇ ಕ್ಲೀನ್ ಮಾಡ್ತಾಯಿದ್ದೀನಿ. ಕಸಗಳು ಮತ್ತು ಸೋಫಾ ಕವರ್ ಆಗಿರ್ಬೋದು, ಪ್ರತಿಯೊಂದು ಈ ಅಣ್ ಮನೆ ಅಂಡದೇ ಇಲ್ಲಪ್ಪ, ಹೆಂಗಿರುತ್ತೆ ಹಂಗೆ ಇರುತ್ತೆ ಅನ್ನೋಕ್ಕೆ ಸಾಧ್ಯನೇ ಇಲ್ಲ ಮಕ್ಕಳಿರೋ ಮನೆಯಲ್ಲಿ. ಆದ್ರೂ ಕಂಪ್ಲೀಟಾಗಿ ನಂಗೆ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಟ್ಟರೆ ನನಗೆ ಸಮಾಧಾನ ಅಂತ ಅನಿಸುತ್ತೆ. ಇನ್ನು ಹೆಂಗಿದ್ರು ಪಲಾವ್ ಮಾಡಿ ಇಟ್ಟಿದ್ದೀನಲ್ಲ, ಆಮೇಲೆ ತಿನ್ನೋಣ ಅಂತ. ಇನ್ನೊಂದು ಹಿಂಗೆ ಮಾಡ್ತಾಯಿದ್ದೆ, ನನ್ನ ಮಗಳೇನು ಮಾಡ್ಬಿಟ್ಟವಳೆ, ಅಲ್ಲಿ ಗ್ಲಾಸು ಸೋಫಾ ಮೇಲೆ ಅವಳಿಗೆ ತಿನ್ನಿಸ್ಬಿಟ್ಟು ಒಂದು ಲೋಟದಲ್ಲಿ ನೀರು ಇಟ್ಟಿದ್ದೆ. ಆ ನೀರನ್ನ ಆಟ ಆಡ್ಬೇಕಾದ್ರೆ ಅದು ಉಲ್ಟ್ಕೊಂಡ್ಬಿಟ್ಟಿದೆ. ಸೋಫಾ ಪಕ್ ಪಕ್ಕದಲ್ಲಿ ಫುಲ್ಲು ನೀರೆಲ್ಲ ಚೆಲ್ಲೋಗ್ಬಿಟ್ಟಿತ್ತು. ಆವಾಗ ಅಂದ್ಕೊಂಡೆ, ಓ ಇಲ್ಲ ಯಾಕೋ ನೀರೆಲ್ಲ ಚೆಲ್ಬಿಟ್ಟೈತೆ, ಆ ಹೆಂಗೋ ಒರ್ಸೋದೇ ಒರೆಸ್ತೀನಲ್ಲ, ಫುಲ್ ಕಂಪ್ಲೀಟಾಗಿ ಎಲ್ಲ ಮ ನೆಲ ಎಲ್ಲ ಒರೆಸು, ಓ ಏನು ಕಂಪ್ಲೀಟಾಗಿ ಒರೆಸ್ಬಿಡೋಣ ಅಂತ ಅಂದ್ಕೊಂಡೆ. ಸೊ ಒಂದು ಕಡೆ ಹೊಟ್ಟೆನೂ ಯಾಕೋ ಹಸ್ವಾಗ್ತಾಯಿತ್ತು, ಊಟ ಮಾಡಬೇಕು ಅಂತ ಅನ್ನಿಸ್ತಾಯಿತ್ತು. ಇದನ್ನು ಮುಗಿಸ್ಬಿಟ್ಟು ಆಮೇಲೆ ಆರಾಮಾಗಿ ಕೂತ್ಕೊಂಡು ಕೆಲಸ ಮಾಡೋಣ ಕೆಲಸ ಮಾಡೋಣ ಅಂತ ಅನ್ನಿಸ್ತಾಯಿತ್ತು. ಬಗ್ಗೆಲ್ಲ ಒರ್ಸೋದಕ್ಕೆ ಆಗಲ್ಲ, ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಸ್ವಲ್ಪ ಬ್ಯಾಕ್ ಪೇನ್ ಜಾಸ್ತಿ ಆಗ್ತಾಯಿದೆ. ಆದ್ದರಿಂದ ಹಂಗೆ ಮಾಪಲ್ಲೇ ಒರೆಸ್ಕೊತೀನಿ. ನನಗೆ ಮಾಪಲ್ಲೇ ನೀಟಾಗಿ ಒಂದು ಸರಿ ಇಂಟ್ಕೊಂಡು ನೀಟಾಗಿ ಒರೆಸ್ಕೊಂಡು ಬಂದುಬಿಟ್ರೆ ಕಂಪ್ಲೀಟ್ ಅಂತ ಅನಿಸುತ್ತೆ. ಕೆಲವೊಂದು ಟೈಮ್ ತುಂಬಾ ಗಲೀಜಾಗಿದೆ, ದಿನಪೂರ ನಾವೆಲ್ಲ ಮನೆಯಲ್ಲಿದ್ದೀವಿ ಅಂತ ಅನ್ನುವಾಗ ಸ್ವಲ್ಪ ಜಾಸ್ತಿ ಓಡಾಡಿದಷ್ಟು ಗಲೀಜು ಜಾಸ್ತಿ ಆಗ್ತಾನೇ ಇರುತ್ತಲ್ವ, ಆದ್ದರಿಂದ ಆ ಟೈಮ್ನಲ್ಲಿ ಎರಡು ಒರೆಸ್ತೀನಿ. ಕೆಲವರು ವಾರಕ್ಕೊಂದು ಸರಿ ಮನೆ, ವಾರಕ್ಕೆ ಎರಡು ಸರಿ ಮನೆ ಒರೆಸ್ತೀವಪ್ಪ ನಾವು, ಡೈಲಿ ಕಸ ಗುಡಿಸ್ಕೋತೀವಿ ಅಂತಾರೆ. ನನಗೆ ನಿಜವಾಗ್ಲೂ ಆ ಥರ ಸಮಾಧಾನ ಅಂತ ಅನ್ಸಲ್ಲ. ನನಗೆ ಡೈಲಿ ಕಸ ಗುಡಿಸ್ಬೇಕು, ಡೈಲಿ ಮನೆ ಒರೆಸ್ಬೇಕು, ನನಗೆ ಆವಾಗಲೇ ಸಮಾಧಾನ, ಮನೆ ನೀಟಾಗಿದೆಯಪ್ಪ ಅಂತ ಅನ್ಸೋದು. ಒಂದು ದಿನ ಒರೆಸ್ಲಿಲ್ಲ ಅಂತ ಅಂದರೂ ಕೂಡ ನನಗೇನೋ ಒಂಥರ ಮನಸ್ಸಲ್ಲೆಲ್ಲ ಗೊಂದಲ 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 ಥರ ಫೀಲ್ ಆಗ್ತಾ ಇರುತ್ತೆ. ಅದೇನೋ ಗೊತ್ತಿಲ್ಲ, ಮೇಲ್ನೋಟಕ್ಕೆ ನಮ್ಗೆ ಚೆನ್ನಾಗಿ ಕಾಣಿಸ್ತಾ ಇರಬೇಕು ಅಷ್ಟೇ. ಇನ್ನು ಸೋಮ್ ಬಂದರು, ಸೋಮ್ ಬಂದಿದ್ದ ತಕ್ಷಣವೇ ಏನೋ ಖುಷಿಮಾ ಟಿ ವಿ ನೋಡ್ತಾ ಕೂತಿದ್ದವಳು ಇವಾಗ ಅವ್ರ ಅಪ್ಪನ ಜೊತೆ ಆಟ ಆಡ್ತಾಯಿದ್ಲು. ನಾನಂದೆ ಒರೆಸ್ತಾ ಇದ್ನ, ತುಂಬ ತೇವ ತೇವ ಥರ ಇತ್ತು, ಇವಾಗ ಥಂಡಿ ಇರೋದ್ರಿಂದ ಬೇಗ ಅದು ಒಣಗೋದಿಲ್ವಲ್ಲ, ಫ್ಯಾನ್ ಆನ್ ಮಾಡು ಖುಷಿಮಾ ಅಂತ ಹೇಳಿದ್ರೆ ಅವಳು ನೋಡಿ ಏನಂತವಳೆ ಅವ್ರ ಅಪ್ಪಂಗೆ ಅಂತ, ಚಳಿ ಅಪ್ಪ ಚಳಿ ಅಂತ ಹೇಳ್ಬಿಟ್ಟು ಎಷ್ಟು ಇದು ಮಾಡುತ್ತೆ.
ಏನ್ ಬೇಕು? ಹಾ ಹಾ, ನಾಟಕ ಬೇಡ, ತಪ್ಪಿಸ್ಕೊಡ್ತೀಯ. ಏ
ಖುಷಿ ಫ್ಯಾನ್ ಆನ್ ಮಾಡು.
ನೀನೇ ಗುಡ್ ಗರ್ಲ್. ಅದಲ್ಲ ಮಗನೇ, ಫ್ಯಾನ್ ಇದು ಪಕ್ಕದ್ದು ಇದು ಕಾಣಲ್ಲ ಬಿಡು. ಏ ಇಲ್ಲಿ ಇಲ್ಲಿ, ಹಾ ಹೌದು ಹೌದಂತೆ. ಹಾ ಇದು ನೀರ್ ಚೆಲ್ಲಿದೆ, ವೇಟ್ ಮಾಡು. ಗೊತ್ತಾಯ್ತು ಈ ಕಡೆ ಕಲ. ಏ
ಆ ಮಕ್ಕಳು ತೊದಲು ಮಾತು ಕೇಳೋದೇ ಒಂದು ಖುಷಿ ಅಂತ ಅನಿಸುತ್ತೆ. ಆ್ಯಕ್ಚುಲಿ ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಅವಳು ತೊದಲು ಮಾತು ನನಗೆ ತುಂಬಾ ಖುಷಿ. ಒಂಥರ ಏನೋ ಎಷ್ಟೇ ಕೆಲಸ ಇದ್ರೂ ಆ ಭಾರ ಅಂತ ಅನಿಸಲ್ಲ, ಒಂಥರ ನೆಮ್ಮದಿ ಅಂತ ಅನಿಸುತ್ತೆ ನನಗೆ ಅವಳು ನೋಡಿದ ತಕ್ಷಣ.
ಫ್ರೆಂಡ್ಸ್, ಫೈನಲಿ ಎಲ್ಲ ಒರೆಸಿದಾಯ್ತು ಮನೆ. ಅದೇನೋ ಒರೆಸ್ತಾ ಇರಲಿಲ್ಲ, ಖುಷಿ ಮನೆ ನೀರು ಚೆಲ್ಬಿಟ್ಟಿದ್ಲು ಲೋಟದಲ್ಲಿ, ಅಲ್ಲೆಲ್ಲ ನೀರಾಗಿ ಹೋಗಿತ್ತು ಫುಲ್ಲು ಕಂಪ್ಲೀಟಾಗಿ ಅಲ್ಲೆಲ್ಲ ನೀರಾಗಿ ಹೋಗಿತ್ತು. ಅದಕ್ಕೆ ಸುಮ್ಮನೆ ಲೈಟಾಗಿ ಒಂದ್ಸರಿ ಒರೆಸ್ದೆ, ಬೆಳಗ್ಗೆ ಇನ್ನೊಂದ್ಸಲ ಒರೆಸ್ಕೊತೀನಿ. ಇವಾಗ ಮಕ್ಕಳಿರೋ ಮನೆ ಗೊತ್ತಲ್ಲ, ನಂಗೆ ನೀಟಾಗಿರ್ಬೇಕು ಮನೆ ಅಷ್ಟೇ. ಸೊ ಓಕೆ ಗೈಸ್, ನನ್ನ ಮಗ್ಳಿಗೆ ಚಳಿ ಅಂತೆ, ಚಳಿ ಅಪ್ಪ ಚಳಿ, ಫ್ಯಾನ್ ಹಾಕು, ತಣ್ಣಗೈತೆ, ಒಣಗಲ್ಲ ಇವಾಗ, ವಿಂಟರ್ ಸೀಸನ್ ಬೇರೆ ಅಂತಂದರೆ ಅಮ್ಮ ಚಳಿ ಅಪ್ಪ ಚಳಿ ಅಂತೆ. ಸೊ ಓಕೆ, ರಾಯ್ತನೂ ಮಾಡಿಟ್ಟಿದ್ದೀನಿ, ಆಯ್ತು ಅಡುಗೆ. ಇನ್ನು ಹಾಕೊಂಡು ಊಟ ಮಾಡಿಬಿಟ್ಟು ಸ್ವಲ್ಪ ಹತ್ತು ಗಂಟೆ ಆಗಲೇ ಸ್ವಲ್ಪ ಹೊತ್ತು ಬಿಗ್ ಬಾಸ್ ನೋಡ್ಕೊಂಡು ಆಮೇಲೆ ಒಂದು ಸ್ವಲ್ಪ ಹೊತ್ತು ಹಂಗೆ ಹಿಂಗೆ ಓಟ ಓಡಾಡಿ ವಾಕ್ ಥರ ಮಾಡಿಬಿಟ್ಟು ಆಮೇಲೆ ಹೋಗಿ ಮಲ್ಕೊಂಡ್ರೆ ಆಯಿತು. ಇವತ್ತಿಂದು ಮುಗೀತು ಕೊಟ್ಟು ಇವತ್ತಿನ ಫೋಟೋ, ಇವತ್ತಿನ ರೋಟೀನ್ ಮುಗೀತು ಫ್ರೆಂಡ್ಸ್ ನಂದು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಸದ್ಯಕ್ಕೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದಾಗಿತ್ತು ನನ್ನ ನೈಟ್ ರೋಟೀನ್. ನೋಡಿದ್ರಲ್ಲ, ಸಂಜೆ ಬಂದರೆ ಈ ಥರ ಇರುತ್ತೆ, ಸೇಮ್ ಇದೇ ಥರನೇ ಇರುತ್ತೆ, ಒಂದು ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಆಗುತ್ತೆ ಅಷ್ಟೇನೆ, ಕೆಲಸಗಳು ಅಷ್ಟೇ. ಸೊ ಓಕೆ, ಮತ್ತೆ ನಾನು ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. ಇವತ್ತಿನ ಬ್ಲಾಗ್ ಶಾರ್ಟ್ ಬ್ಲಾಗ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. Thank you for watching. ಮತ್ತೆ ಸಿಗುವ. Love you all, bye.